ನಮಸ್ಕಾರ. ತುಳುವನಾಡದ ದೈವದ ಕಾರ್ಣಿಕ ಅವು ಬೊಣ್ಯದುಲ ಇಪ್ಪುನ ಗೆಂಡದಲಕ ಪಂಡಲ ತಪ್ಪಾವಂದ್. ದಾಯಂದು ಕೇಂಡ ಬೊಣ್ಯದುಲ ಇಪ್ಪುನಂಚಿತ್ತನ ಗೆಂಡ ಯಾಪ ಬೊಲ್ಪಾದ್ ತೂವಾದ ಪಿದೈ ಬತ್ತದು ಧರ್ಮದ ಸಾದಿಡು ಪೋಪುನಕ್ಲೆನ ಜೀವನಗ ಬೊಲ್ಪಾಪುಂಡ, ಅಧರ್ಮದ ಸಾದಿಡು ಪೋಪುನಕ್ಲೆನ ಜೀವನನ ಭಸ್ಮ ಮನ್ಪುಂಡ ಪನ್ಪುನವು ತೆರಿದು ಬರಂದು. ದೈವನ ಈ ಮಣ್ಣಡು ಏರು ಭಕ್ತಿರು ನಂಬುವೆರ ಅಕ್ಲೆಗೆ ಏಪಲ ದೈವ ಸಹಾಯ ಕಮ್ಮಿ ಆವಂದು. ನಮ್ಮ ಕುಡ್ಲದ ಹಂಪನ್ ಕಟ್ಟೆಡೆ ಒಂಜಿ ಬಾರಿ ದೈವ ಕಾರ್ಣಿಕ ಕುಡೋರ ಲಕ್ಕದ ತೋಜಿತಂಡು. ಹಂಪನ್ ಕಟ್ಟೆಡೆ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ the ಒಂಜಿ ಮಲ್ಲ ಬಿಲ್ಡಿಂಗ್ ತರೆದಿರ್ತೊಂದುಂಡು. ಸುಮಾರು ವರ್ಷದಿಂಚಿ ಆ ಬಿಲ್ಡಿಂಗ್ the ಕಾಮಗಾರಿ ನಡತೊಂದಿತ್ತು ನಾಂಡಲ ಅವು ಕೋಡಿ ಎತ್ತೊಂದಿಚ್ಚಿ. ಈ ಪೊರ್ತುಡು ಕೈತಲುಪ್ಪುನಂಚಿತ್ತನ ಗುಳಿಗನ ಸಾನ್ನಿಧ್ಯಗ ಪೋದು ಈ ಕೆಲಸಗ ದಾಯ ತಡೆ ಆವೊಂದುಂಡು, ದಾಯ ತಡ ಆವೊಂದುಂಡು ಪನ್ಪುನಂಚಿತ್ತನ ಪ್ರಶ್ನೆಗೆ ಬನ್ನಗ ಐತಮಿತ್ತು ದೈವ ಕೋಪ ಉಂಡು ಪನ್ಪುನಂಚಿತ್ತನ ಸತ್ಯ ತೆರೆದು ಬತ್ತಂಡೆ. ಹಂಪನ್ ಕಟ್ಟೆಡು ನಡತೊಂದು ಪುನಃ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ the ಕಾಮಗಾರಿದ ಮಿತ್ತು ಕಣ್ಣು ಬಾರ್ದನೆ ಶರಾವುದ ರಾಜಗುಳಿಗೆ. ನಮ್ಮ ಊರು ಏತೆ ಅಭಿವೃದ್ಧಿನ ತುಂಡಲ ಐತ ಅಡಿದಾದ ಉಂಡ ಅವು ಈ ಮಣ್ಣದ ದೈವ ಸಾನ್ನಿಧ್ಯಕ್ಕೆ ಸೇರ್ನವು. ಇನಿ ಹಂಪನ್ ಕಟ್ಟೆದು ನಡತೊಂದು ಪುನಚಿತ್ತನ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ the ಜಾಗೆದಾದ ಉಂಡ ಅವು ಒಂಜಿ ಕಾಲಡು ರಾಜಗುಳಿಗನ ಸಾನ್ನಿಧ್ಯಕ್ಕೆ ಸೇರ್ದಿತ್ತನು ಪನ್ಪುನ ಚಿತ್ತನ ಒಂಜಾತು ಪಾತ್ಯರ ಇತ್ತ ಕೇಂದು ಬರಂದುಂಡು.
ಮೊದಲು ಶರವಿನ ಗುಳಿಗನ ಗುಡಿ ಅಲ್ಲಿ ಇತ್ತು, ಈಗಲೂ ಇದೆ ಮೂಲ ಗುಡಿ. ಅದು ಉಂಬಳಿ ರದ್ದು ಶಾಸನದ ಪ್ರಕಾರ 19ನೇ ಶತಮಾನದಲ್ಲಿ, ಅಂದರೆ 18ನೇ ಶತಮಾನದಲ್ಲಿ ಅದು ಅವರಿಗೆ ಉಂಬಳಿ ಬಿಟ್ಟ ಜಾಗವನ್ನು ಅವರಿಗೆ ಬ್ರಿಟಿಷರ ಸರ್ಕಾರ ಕೊಟ್ಟದ್ರಿಂದ ದೇವಸ್ಥಾನದ ಜಾಗ ಅಲ್ಲದೆ ಅವರ ಅನುಭವಕ್ಕೆ ಬಂದದ್ರಿಂದ ನಮ್ಮ ಇಲ್ಲಿಯ ಪದ್ಧತಿ ಪ್ರಕಾರ ಪೂಜೆ, ಯಾಕಂತ ಹೇಳಿದರೆ ದೇವರ ಜಾಗದಲ್ಲಿ ದೇವರ ದೈವಗಳೆಲ್ಲ ಇರಬೇಕು. ಆ ಪ್ರಕಾರ ನಾವು ನಮ್ಮ ನಾಗರಘಟ್ಟ ಹಿಂದೆ ಗುಳಿಗನನ್ನು ಪ್ರತಿಷ್ಠೆ ಮಾಡಿ ಇಲ್ಲಿ ಅದಕ್ಕೆ ನಾವು ಪೂಜೆ ಸಲ್ಲಿಸ್ತೇವೆ.
ಕರಿನ 2 ವರ್ಷದಿಂಚಿ ಮೂಲು ಕಾಮಗಾರಿ ನಡತೊಂದುಂಡು. ಆಂಡ ಒಂದೊಂದು ಸಂಪೂರ್ಣ ಮನ್ಪೆರೆ ಎತ್ತದು ಬತ್ತೀಜಿ. ಈ ಪೊರ್ತುಡು ನೆತ್ತ ಮ್ಯಾನೇಜರ್ ಏರು ಉಲ್ಲೆನ ಆಯೆ ಕೈತಲ್ದ ಗುಳಿಗನ ಸಾನ್ನಿಧ್ಯಗ ಪೋದು ಭಕ್ತಿಡು ನಟ್ಟೊನ್ನಂಚಿತ್ತನ ಪೊರ್ತುಡು ಆ ದೈವ ಪನ್ನ ಪಾತೆರದಾದ ಅಂದ್ ಕೇಂಡ ಈ ಕೆಲಸನ ಮನ್ಪುನಂಚಿತ್ತನ ಯಜಮಾನ ಏರು ಉಲ್ಲೆನ ಆಯೆ ಬರ್ಪಿನ ಉಚ್ಚಯದ ಪೊರ್ತುಗು ಈ ಮಣ್ಣಿಗೆ ಬರೋಡು ಎಂಕಲ ಆಯಗ್ಲ ಒಂಜಿ ಲೆಕ್ಕ ಉಂಡು ಪಂದು ದೈವ ನುಡಿ ಕೊರ್ಪುಂಡು. ಕರಿನ ತಿಂಗಳು 14ನೇ ತಾರೀಕು ಪಂಡ ಮೇ 14ನೇ ತಾರೀಕಿಗೆ ಶರಾವು ರಾಜಗುಳಿಗಾಗೆ ಕೋಲ ನಡಪುಂಡು. ಈ ಪೊರ್ತುಡು ದೈವ ಆ ಕಾಮಗಾರಿನ ಮಲ್ಪಾವನಂಚಿತ್ತನ ಯಜಮಾನನ ನಿರೀಕ್ಷೆ ಉಪ್ಪುಂಡು. ಆಂಡ ಆ ಜಾಗೆಗೆ ಯಜಮಾನೆ ಬತ್ತದುಪ್ಪುಜೆರೆ. ಈ ವಿಚಾರದಾದ ದೈವಗ ಒಂಜಾತ್ ಕೋಪ ಬತ್ತೀನು ಪನ್ಪುನಂಚಿತ್ತನ ಪಾತೆರೆ ಇತ್ತೆ ಜನಕ್ಲೆನ ನಡುಟು ಕೇಂದು ಬರೊಂದುಂಡು. ಕರಿನ ಒಂಜಾತ್ ದಿನತ ಪಿರವು ಕಾಮಗಾರಿ ನಡತೊಂದು ಪುನಂಚಿತ್ತನ ಜಾಗೆಡ್ ಒಂಜಾತ್ ಅನಾಹುತ ಆತಂಡು. ಏರು ಯಜಮಾನ ಉಲ್ಲೆನ ಆಯನ ಆರೋಗ್ಯಕ್ಕೆ ಸಮಸ್ಯೆ ಆತನು ಪನ್ಪುನಂಚಿತ್ತನ ಸತ್ಯ ಇನಿ ದೈವದ ಕಾರ್ಣಿಕಗೆ ಕನ್ನಡಿ ಪತ್ತಲಕಾತಂಡು. ದೈವ ಸಾನ್ನಿಧ್ಯಗ್ ತರೆಬಾಗಂದೆ ದೈವದ ಜಾಗಿಡ್ ಏರಾಂಡಲ ತರೆದೆರ್ತದು ಉಂತುಂದಾಂಡ ಐಕ್ ದೈವನೆ ತಡೆ ಉಂತುಂಡು ಪನ್ಪುನಂಚಿತ್ತನ ಪಾತೆರ ನಮ್ಮ ಹಿರಿಯಕ್ಲೆ ಈ ಮಣ್ಣುಡು ಪನೊಂದು ಬತ್ತದೇರಿ. ಆ ಪಾತೆರ ಇನಿ ಸತ್ಯ ಒಂದುಂಡು. ಇಂಚಿತ್ತನ ಒಂಜಾತ ಘಟನೆಲ ನಡತದು ದೈವನ ನಂಬುನಂಚಿತ್ತನ ಆಸ್ತಿಕೆರೆ ಈ ಮಣ್ಣಡಿ ಏರುಳ್ಳೆರ ಅಕ್ಲೆನ ಭಕ್ತಿಗೆ ನನಾತ್ ಶಕ್ತಿ ಕೊರೊಂದುಂಡು.